ಹೇ ಸೀತಾರಾಮ್ನ ಸ್ಪೆಷಲ್ ಕವರ್ ಸ್ಟೋರಿಗೆ ಸ್ವಾಗತ. ನಾನು ನಿಧಿ ರಾಠೋಡ್. ವೀಕ್ಷಕರೇ, ಇದೀಗ ಎಲ್ಲದವನ್ನು ಡೂಪ್ಲಿಕೇಟ್ ಮಯ ಮಾಡ್ತಾ ಇದ್ದಾರೆ. ತಿನ್ನೋ ಅಕ್ಕಿ, ಮೊಟ್ಟೆ, ಹಾಲು, ಮೊಸರು ಅಷ್ಟೇ ಯಾಕೆ, ಸೋಪ್ಗಳು ಕೂಡ ಡೂಪ್ಲಿಕೇಟ್ ಆಗಿ ಬರ್ತಾ ಇವೆ. ಅದೆಷ್ಟೋ ಕಂಪನಿಯ ಪ್ರಾಡಕ್ಟ್ಗಳು ಡೂಪ್ಲಿಕೇಟ್ ಮಾರ್ಕೆಟ್ಗೆ ಲಗ್ಗೆ ಇಟ್ಟು ಆ ಕಂಪನಿಯ ಅಥವಾ ಆ ಬ್ರ್ಯಾಂಡ್ನ ಹೆಸರನ್ನ ಹಾಳು ಮಾಡಿದ ಅದೆಷ್ಟೋ ಉದಾಹರಣೆಗಳು ಇವತ್ತಿಗೂ ಜೀವಂತವಾಗಿ ನಮ್ಮ ಕಣ್ಣು ಮುಂದೆ ಸಿಕ್ಕತ್ತೆ. ಆನ್ಲೈನ್ ಶಾಪಿಂಗ್ ಆಪ್ಸ್ ಅಂತ ಏನಿದಾವೆ, ಫ್ಲಿಪ್ಕಾರ್ಟ್, ಅಮೆಝಾನ್, ನೈಕಾ, ಹೀಗೆ ಸಾಕಷ್ಟು ಶಾಪಿಂಗ್ ಆಪ್ಸ್ಗಳಲ್ಲಿಯೂ ಕೂಡ ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ ಸೇಲ್ ಮಾಡಲಾಗುತ್ತೆ. ಅಂದ್ರೆ ಡೂಪ್ಲಿಕೇಟ್ ರಿಟೇಲರ್ಸ್ ಕೂಡ ನಿಮ್ಗೆ ಸಿಗ್ತಾರೆ. ಹಾಗಂತ ಇದು ಆ ಆ್ಯಪ್ಗಳ ತಪ್ಪಾಗಿರೋದಿಲ್ಲ. ಅಲ್ಲಿ ತಪ್ಪಿರುವಂಥದ್ದು ಆ ಡೂಪ್ಲಿಕೇಟ್ ಸಾಮಾನುಗಳನ್ನ ಅಥವಾ ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ ಅನ್ನ ಮಾರುವಂತಹ ಜನರದ್ದು. ಇದೀಗ ಆ ಡೂಪ್ಲಿಕೇಟ್ ನ ಕರಿನೆರಳು ನಮ್ಮ karnataka ದ ಮೈಸೂರು ಸ್ಯಾಂಡಲ್ ಸೋಪ್ ನ ಮೇಲೂ ಕೂಡ ಬಿದ್ದಿದೆ. ಹೌದು, ಮೈಸೂರು ಸ್ಯಾಂಡಲ್ ಸೋಪ್ ನಕಲಿ ಸೋಪ್ಗಳು ಇದೀಗ ಮಾರ್ಕೆಟ್ನಲ್ಲಿ ಲಗ್ಗೆ ಇಟ್ಟಿದೆ. ಜನರ ಕಣ್ಣಿಗೆ ಮಣ್ಣೆರಚಿ ಮೈಸೂರು ಸ್ಯಾಂಡಲ್ ಸೋಪ್ಗೆನೆ ಸವಾಲು ಹಾಕುವಂತಹ, ಅಂದ್ರೆ ಒರಿಜಿನಲ್ ಸೋಪ್ಗೆ ಸವಾಲು ಹಾಕುವಂತಹ ಸುಗಂಧದೊಂದಿಗೆ ಬಂದಿದೆ. ಸ್ಮೆಲ್ ಅಥವಾ fragrance, smell odour fragrance same ಇರಬಹುದು, ಅಂದ್ರೆ ಆ ವಾಸನೆಗಳು ಸೇಮ್ ಆಗಿರಬಹುದು. ಆದ್ರೆ ಆ ಸಾಬೂನನ್ನ ತಯಾರು ಮಾಡೋದಕ್ಕೆ, ಆ ಸೋಪನ್ನ ತಯಾರು ಮಾಡೋದಕ್ಕೆ ಬಳಸಲಾದಂತಹ ಕಾಂಪೌಂಡ್ ಕೆಮಿಕಲ್ಸ್ ಸೇಮ್ ಆಗಿರುತ್ತೆ, ಅಷ್ಟೇ ಸುರಕ್ಷಿತವಾಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಇನ್ನು ಡೂಪ್ಲಿಕೇಟ್ ಈ ಸಾಮಗ್ರಿಗಳನ್ನ ಅಥವಾ ಪ್ರಾಡಕ್ಟ್ಸ್ ಅನ್ನ ಮಾರು ಮಾರಾಟ ಮಾಡೋಂಥವ್ರು ಚೀಪ್ ರೇಟಿಗೆ ಆ ಸಾಮಗ್ರಿಗಳನ್ನ ಕೊಡ್ತಾ ಇರ್ತಾರೆ ಜನರಿಗೆ, ಅಥವಾ ಮುಂದೆ ಚಿಲ್ಲರೆ ವ್ಯಾಪಾರಿಗಳಿಗೆ ಆ ಸಾಮಗ್ರಿಗಳನ್ನ ತಲುಪಿಸ್ಬೇಕಾದ್ರೆ ತುಂಬಾ ಕಮ್ಮಿ ರೇಟ್ಗೆ ಕೊಡ್ತಾ ಇರ್ತಾರೆ. ಇನ್ನು ಆ ಕಮ್ಮಿ ರೇಟಿಗೆ ಸಿಕ್ಕತ್ತೆ ಅಂತಾನೆ ಜನ ಕೂಡ ಮರಳಾಗಿ ಆ ಪ್ರಾಡಕ್ಟ್ ಗಳನ್ನ ಖರೀದಿ ಮಾಡುವಂತದ್ದು. ಜನರ ಈ ಮೆಂಟಾಲಿಟಿಯನ್ನ ಎನ್ಕ್ಯಾಶ್ ಮಾಡಿಕೊಂಡಂತಹ ಖದೀಮ್ರು ಇದೀಗ ಈ ಸ್ಯಾಂಡಲ್ ಸೋಪ್ ಅನ್ನ, ಮೈಸೂರು ಸ್ಯಾಂಡಲ್ ಸೋಪ್ ಅನ್ನ ಮಾರಾಟ ಮಾಡಿ ಸಾಕಷ್ಟು ಲಾಭವನ್ನ ಗಳಿಸ್ಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ತಿಳಿದ ತಕ್ಷಣ ಕೆ ಎಸ್ ಡಿ ಎಲ್ ಅಂದ್ರೆ Karnataka soaps and detergents limited ಅಂತ ಏನಿದೆ karnataka ದಲ್ಲಿ, ಕೆ ಎಸ್ ಡಿ ಎಲ್ ಅಂತ ಏನಿದೆ, ಆ ಒಂದು ಕಂಪನಿಯವರು ಅಥವಾ ಆ ಒಂದು ಡಿಪಾರ್ಟ್ಮೆಂಟ್ ಅವರು ಈ ವಿಷಯ ತಿಳ್ಕೊಂಡ ತಕ್ಷಣ ಕಾರ್ಯಪ್ರವೃತ್ತರಾಗಿದ್ದಾರೆ. ಯಾವ ರೀತಿ ಆ ಒಂದು ಸೋಪ್ ಎಲ್ಲಿಂದ ಬರುತ್ತೆ, ಆ ಘಟಕ ಅಂದ್ರೆ ಸೋಪ್ ತಯಾರಿಸುವಂತಹ ಘಟಕ ಎಲ್ಲಿದೆ ಅಂತ ತಿಳ್ಕೊಳ್ಳೋದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಸೋಪ್ಗಳ ಆರ್ಡರ್ ಅನ್ನ ಕೊಡ್ತಾರೆ. ಇನ್ನು ಅಷ್ಟು ದೊಡ್ಡ ಬೆಲೆಯಲ್ಲಿ ಆರ್ಡರ್ ಕೊಟ್ಟಿದ್ದಾರೆ ಅಂತ ಅಂದ್ರೆ ಖಂಡಿತವಾಗ್ಲೂ ಅವರು ಅಲ್ಲಿಗೆ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಕಲೆಕ್ಟ್ ಮಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅವರಿಗೆ ಘಟಕದ ಮಾಹಿತಿ ಕೂಡ ಸಿಕ್ಕಿದೆ. ಇದಾದ ನಂತರ ಪೊಲೀಸರಿಗೆ ದೂರನ್ನ ಸಲ್ಲಿಸಲಾಗಿದೆ ಕೆ ಎಸ್ ಡಿ ಎಲ್ ಕಡೆಯಿಂದ. ಈ ರೀತಿ ದೂರನ್ನ ಸಲ್ಲಿಸಿದ ನಂತರ ಫೀಲ್ಡ್ಗಿಳಿದಂತಹ ಪೊಲೀಸರು ಇದೀಗ ಇಬ್ಬರನ್ನ ಬಂಧಿಸಿದ್ದಾರೆ. ಮಹಾವೀರ್ ಜೈನ್ ಮತ್ತು ಆತನ ಮಗನನ್ನ ಬಂಧಿಸಿರುವಂತಹ ಪೊಲೀಸರು ಇದೀಗ ತಮ್ಮ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ದಾರೆ. ಹೈದರಾಬಾದ್ ಪೊಲೀಸರವರಿಂದ ಸಾಕಷ್ಟು ಒಳ್ಳೆ ಚುರುಕು ಕೆಲಸವನ್ನ ತೋರಿಸಿದ್ದಾರೆ. ಇದಾದ ನಂತರ ಆ ಒಂದು ನಂಟು, ಆ ಖದೀಮರ ನಂಟು ಈ ಬಿಜೆಪಿ ಶಾಸಕರು ಮತ್ತು ಬಿಜೆಪಿ ನಾಯಕರೊಂದಿಗೆ ಇತ್ತು ಅನ್ನುವಂಥದ್ದು ಆ ಕಾಂಗ್ರೆಸ್ಸಿಗರ ಆರೋಪವಾಗಿದೆ. ಸ್ಪೆಷಲಿ ಈ ಪ್ರಿಯಾಂಕ ಖರ್ಗೆ, ಸಚಿವ ಪ್ರಿಯಾಂಕ ಖರ್ಗೆ ಅವರ ಆರೋಪ ಆಗಿತ್ತು. ಕೆಲವೊಂದಿಷ್ಟು ಫೋಟೋಗಳನ್ನು ಸಹ ಹರಿಬಿಟ್ರು, ಸೋಷಿಯಲ್ ಮೀಡಿಯಾಗಳಲ್ಲಿ ಆರೋಪವನ್ನ ಮಾಡಿದ್ರು, ಪತ್ರಿಕಾಗೋಷ್ಠಿಯನ್ನ ನಡೆಸಿ ಕೆಲವೊಂದಿಷ್ಟು ಸಾಕ್ಷಿಗಳನ್ನ ಮುಂದಿಟ್ಟು ತಮ್ಮ ಮಾತುಗಳನ್ನ ಮುಂದೆ ಇಟ್ಟಿದ್ದಾರೆ ಜನರ ಮುಂದೆ. ಬನ್ನಿ, ಹಾಗಾದ್ರೆ ಯಾವ ರೀತಿ ಈ ಒಂದು ಜಾಲ ಕೆಲಸ ಮಾಡುತ್ತೆ, ಮಹಾವೀರ್ ಜೈನ್ ಮತ್ತು ಆತನ ಮಗ ಯಾವ ರೀತಿ ಕೆಲಸ ಮಾಡ್ತಾ ಇದ್ರು, ಇದ್ರ ಬಗ್ಗೆ ಕೆ ಎಸ್ ಡಿ ಎಲ್ ಯಾವ ರೀತಿ ಆ ಅದರಿಂದ ಹೊರಗಡೆ ಬರೋದಕ್ಕೆ ಒಂದು ತಂತ್ರಗಾರಿಕೆಯನ್ನ ಹೆಣೆದಿತ್ತು. ಜೊತೆಗೆ ಇದರಿಂದ ಈ ಡೂಪ್ಲಿಕೇಟ್ ವ್ಯಾಪಾರದಿಂದ ಮೈಸೂರ್ ಸ್ಯಾಂಡಲ್ ಸೋಪ್ ಅಸಲಿ ಕಂಪನಿಗೆ ಎಷ್ಟು ಲಾಸ್ ಆಗಿದೆ ಮತ್ತು ಅದರಲ್ಲಿ ಯಾವೆಲ್ಲ ಕಂಟೆಂಟ್ಗಳನ್ನ ಯೂಸ್ ಮಾಡಿದ್ರು, ಈ ಡೂಪ್ಲಿಕೇಟ್ ಸೋಪ್ ಅಲ್ಲಿ ಯಾವೆಲ್ಲ ಕಂಟೆಂಟ್ಗಳನ್ನ ಯೂಸ್ ಮಾಡಿದ್ರು, ನಿಜಕ್ಕೂ ಇದು ಮೈಸೂರು ಸ್ಯಾಂಡಲ್ ಒರಿಜಿನಲ್ ಸೋಪ್ ಅಷ್ಟೇ ಸೇಫ್ ಆಗಿತ್ತಾ? ಖಂಡಿತವಾಗ್ಲೂ ಇರೋದಿಲ್ಲ. ಹಾಗಾದ್ರೆ ಯಾವ ಡೇಂಜರಸ್ ಕೆಮಿಕಲ್ಸ್ ಅದರಲ್ಲಿ ಇದ್ವು ಮತ್ತು ಈ ಮೈಸೂರು ಸ್ಯಾಂಡಲ್ ಸೋಪ್ನ ಹಿಸ್ಟ್ರಿ ಏನಿದೆ ಅನ್ನೋದರ ಡೀಟೇಲ್ಸ್ ಅನ್ನ ಹೇಳ್ತೀವಿ. ಈ ವರದಿಯನ್ನೊಮ್ಮೆ ಸಂಪೂರ್ಣವಾಗಿ ನೋಡಿ.
ಕಳೆದ ವಾರ ಮೈಸೂರು ಸ್ಯಾಂಡಲ್ ಸಾಬೂನುಗಳ ನಿಜವಾದ ತಯಾರಕರಾದ karnataka ಸೋಪ್ಸ್ ಮತ್ತು ಡಿಟರ್ಜೆಂಟ್ಸ್ ಲಿಮಿಟೆಡ್ ಅಂದ್ರೆ ಕೆಎಸ್ಡಿಎಲ್ನಿಂದ ಒಳಹರಿವಿನ ಆಧಾರದ ಮೇಲೆ ನಕಲಿ ಮೈಸೂರು ಸ್ಯಾಂಡಲ್ ಸೋಪ್ಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದ ಆರೋಪದ ಮೇಲೆ ಹೈದರಾಬಾದ್ ಪೊಲೀಸರು ರಾಕೇಶ್ ಜೈನ್ ಮತ್ತು ಮಹಾವೀರ್ ಜೈನ್ ಅವರನ್ನ ಬಂಧಿಸಿದ್ದಾರೆ. ಇನ್ನು ಮಾಧ್ಯಮದವರೊಂದಿಗೆ ಮಾತನಾಡಿದ ಕೆಎಸ್ಡಿಎಲ್ನ ವ್ಯವಸ್ಥಾಪಕ ನಿರ್ದೇಶಕ ಪ್ರಶಾಂತ್, ನಕಲಿ ತಯಾರಕರಿಂದ ನಮ್ಮ ಕಂಪನಿಗೆ ಸುಮಾರು ಐನೂರರಿಂದ ಆರುನೂರು ಕೋಟಿ ರೂಪಾಯಿ ನಷ್ಟವಾಗಿದೆ. ಏಕೆಂದರೆ ಅವರು ಆಂಧ್ರಪ್ರದೇಶ, ತೆಲಂಗಾಣ ಸೇರಿದಂತೆ ಸುಮಾರು ಒಂದು ದಶಕದಿಂದ ಹೈದರಾಬಾದ್ karnataka ಪ್ರದೇಶ. ವರದಿಗಳ ಪ್ರಕಾರ ಕೆಲವು ದಿನಗಳ ಹಿಂದೆ ಕೆಎಸ್ಡಿಎಲ್ ಅಧ್ಯಕ್ಷರು ಆಗಿರುವ karnataka ದ ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್ ಅವರಿಗೆ ಹೈದರಾಬಾದ್ನಲ್ಲಿ ನಕಲಿ ಮೈಸೂರು ಸ್ಯಾಂಡಲ್ ಸಾಬೂನುಗಳನ್ನ ಮಾರಾಟ ಮಾಡುತ್ತಿರುವ ಬಗ್ಗೆ ಅನಾಮಧೇಯ ಪತ್ರವೊಂದು ಬಂದಿದೆ. ನಂತರ ಸಿಕಂದ್ರಾಬಾದ್ನಲ್ಲಿರುವ ಸಂಸ್ಥೆಯ ಅಧಿಕೃತ ಮಾರಾಟ ಕಚೇರಿಯ ಸಿಬ್ಬಂದಿ ಐದು ಲಕ್ಷ ರೂಪಾಯಿ ಮೌಲ್ಯದ ನಕಲಿ ಉತ್ಪನ್ನಗಳನ್ನ ಖರೀದಿಸಿ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಆದರೆ ತಯಾರಕರ ಬಗ್ಗೆ ಸರಿಯಾದ ಮಾಹಿತಿ ಸಿಕ್ಕಿಲ್ಲ. ಇದಾದ ನಂತರ ಸಂಕ್ರಾಂತಿ ಹಬ್ಬಕ್ಕೂ ಮುನ್ನ ಕೆಎಸ್ಡಿಎಲ್ ಸಿಬ್ಬಂದಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಸಾಬೂನುಗಳಿಗೆ ಆರ್ಡರ್ ಮಾಡಿದ್ದು, ಸರಕನ್ನ ಎತ್ತಿಕೊಳ್ಳುವ ನೆಪದಲ್ಲಿ ನಕಲಿ ಸಾಬೂನು ತಯಾರಿಸ್ತಾ ಇದ್ದ ಘಟಕಕ್ಕೆ ತಲುಪಿದ್ದಾರೆ. ಇನ್ನು ತಯಾರಕರು ಮುಖ್ಯವಾಗಿ ಜಾತ್ರೆಗಳು ಮತ್ತು ಹಬ್ಬಗಳ ಸಮಯದಲ್ಲಿ ಧಾರ್ಮಿಕ ಮತ್ತು ಪ್ರವಾಸಿ ಸ್ಥಳಗಳನ್ನ ಗುರಿಯಾಗಿಸಿಕೊಂಡಿರ್ತಾರೆ ಅಂತ ಕೆಎಸ್ಡಿಎಲ್ನ ಮೂಲಗಳು ತಿಳಿಸಿವೆ. ಸಾಮಾನ್ಯವಾಗಿ ಜನರು ಈ ಸ್ಥಳಗಳಲ್ಲಿ ಸ್ಯಾಂಡಲ್ನ ಬ್ರ್ಯಾಂಡ್ನ ನೈಜತೆಯನ್ನ ನೋಡುವುದಿಲ್ಲ. ಅವರ ವಾರ್ಷಿಕ ವಹಿವಾಟು ಸುಮಾರು ಅರವತ್ತು ಕೋಟಿ ರೂಪಾಯಿ ಇದೆ ಅಂತ ನಾವು ಕಂಡುಕೊಂಡಿದ್ದೇವೆ ಮತ್ತು ಅವರು ಸುಮಾರು ಒಂದು ದಶಕದಿಂದ ಇದನ್ನ ಮಾಡುತ್ತಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಚಿಲ್ಲರೆ ವ್ಯಾಪಾರಿಗಳು ಅಥವಾ ವಿತರಕರು ನಕಲಿ ಉತ್ಪನ್ನಗಳನ್ನ ಏಕೆ ಖರೀದಿಸುತ್ತಾರೆ ಎಂಬ ಪ್ರಶ್ನೆಗೆ ಕೆಎಸ್ಡಿಎಲ್ ಅಧಿಕಾರಿಯೊಬ್ಬರು, ನಕಲಿ ತಯಾರಕರು ಚಿಲ್ಲರೆ ವ್ಯಾಪಾರಿಗಳಿಗೆ ಹೆಚ್ಚಿನ ಕಮಿಷನ್ ನೀಡಿದ್ರು. ಉದಾಹರಣೆಗೆ, ಎಪ್ಪತ್ತೈದು ಗ್ರಾಂನ ಮೈಸೂರು ಸ್ಯಾಂಡಲ್ ಸೋಪಿನ ಬೆಲೆ ನಲವತ್ತೊಂದು ರೂಪಾಯಿ ಮತ್ತು ಚಿಲ್ಲರೆ ವ್ಯಾಪಾರಿಯು ಅತ್ಯಂತ ಲಾಭವನ್ನ ಪಡೆಯುತ್ತಾನೆ. ಇಲ್ಲಿ ಜನರು ಇಪ್ಪತ್ತೆರಡು ರೂಪಾಯಿಗೆ ಮಾರಾಟ ಮಾಡಿ ಚಿಲ್ಲರೆ ವ್ಯಾಪಾರಿಗಳು ಭಾರಿ ಲಾಭವನ್ನ ಗಳಿಸ್ತಾರೆ. ಅಂತೆಯೇ ನಾನ್ನೂರ ಐವತ್ತು ಗ್ರಾಂನ ಮೂರು ಸೋಪ್ ಬಾಕ್ಸ್ನ ಬೆಲೆ ಇನ್ನೂರು ರೂಪಾಯಿ ಮತ್ತು ಚಿಲ್ಲರೆ ವ್ಯಾಪಾರಿಗಳು ಹತ್ತು ಮಾರ್ಜಿನ್ ಪಡೆಯುತ್ತಾರೆ. ಆದರೆ ಈ ಜನರು ನಕಲಿ ಉತ್ಪನ್ನಗಳನ್ನ ಪೂರೈಸ್ತಾರೆ ಮತ್ತು ಜನರಿಗೆ ಐವತ್ತು ರೂಪಾಯಿ ಲಾಭದ ಅಂಜನ್ನ ಕೂಡ ಒದಗಿಸ್ತಾರೆ. ನಾವು ನಮ್ಮ ಪ್ರಯೋಗಾಲಯಗಳಲ್ಲಿ ನಕಲಿ ಸಾಬೂನುಗಳನ್ನು ಪರಿಶೀಲಿಸಿದ್ದೇವೆ ಮತ್ತು ಅವು ಕ್ಯಾನ್ಸರ್ಗೆ ಕೂಡ ಕಾರಣವಾಗುವ ಭಾರವಾದ ಲೋಹಗಳನ್ನ ಹೊಂದಿವೆ ಅಂತ ಕಂಡುಕೊಂಡಿದ್ದೇವೆ. ಜೊತೆಗೆ ಯಾವುದೇ ಹ್ಯಾಲೋಗ್ರಾಮ್ ಇಲ್ಲದ ಕಾರಣ ಈ ನಕಲಿ ಸೋಪ್ ಬಾಕ್ಸ್ಗಳನ್ನ ಸುಲಭವಾಗಿ ಗುರುತಿಸಬಹುದು. karnataka ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ ಖರ್ಗೆ ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ರಾಕೇಶ್ ಜೈನ್ ಮತ್ತು ಮಹಾವೀರ್ ಜೈನ್ ಅವರು ಚಿತ್ತಾಪುರ ಬಿಜೆಪಿಯ ನಾಯಕ ಮಣಿಕಂಠ ರಾಠೋಡ್ ಮತ್ತು ಮಾಜಿ ಶಾಸಕ ವಾಲ್ಮೀಕಿ ನಾಯಕ್ ಅವರ ಪುತ್ರ ವಿಠಲ್ ನಾಯಕ್ ಮತ್ತು ಪಕ್ಷದ ಪದಾಧಿಕಾರಿಗಳೊಂದಿಗೆ ಸಂಪರ್ಕ ಹೊಂದಿದ್ದಾರೆ ಎಂದು ಆರೋಪಿಸಿದರು. ಸಚಿವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮತ್ತು ತೆಲಂಗಾಣ ಬಿಜೆಪಿ ಶಾಸಕ ರಾಜಾ ಸಿಂಗ್ ಅವರೊಂದಿಗಿನ ಫೋಟೋಗಳನ್ನ ಸಹ ಬಿಡುಗಡೆ ಮಾಡಿದ್ರು. ಆದರೆ ನಂತರ ಮಣಿಕಂಠ ರಾಠೋಡ್ ಅವರು ಮಹೇಂದ್ರ ಜೈನ್ ಅವರ ಮಗ ಮಹಾವೀರ್ ಜೈನ್ ಅವರ ಸ್ನೇಹಿತ ಮತ್ತು ಖರ್ಗೆ ಉಲ್ಲೇಖಿಸಿದವರು ಬಾಬುಲಾಲ್ ಜೈನ್ ಅವರ ಮಗ ಎಂದು ಹೇಳಿದ್ದಾರೆ. ತಮ್ಮ ಇಮೇಜ್ಗೆ ಧಕ್ಕೆ ತರುವ ಉದ್ದೇಶದಿಂದ ಈ ತರಹ ಸಚಿವರು ತಮ್ಮ ಹೆಸರನ್ನ ಅನಗತ್ಯವಾಗಿ ವಿವಾದಕ್ಕೆ ಎಳೆಯುತ್ತಿದ್ದಾರೆ ಎಂದು ವಿಠಲ್ ನಾಯಕ್ ರವರು ಹೇಳಿದ್ದಾರೆ. ಇನ್ನು ಕಳೆದ ವರ್ಷ ಮಾರ್ಚ್ನಲ್ಲಿ ಇಂದಿನ ಕೆಎಸ್ಡಿಎಲ್ ಈ ಪ್ರಕರಣದ ಬಗ್ಗೆ ಮಾತನಾಡಿತ್ತು. ಇಂದಿನ ಕೆಎಸ್ಡಿಎಲ್ ಅಧ್ಯಕ್ಷ ಮತ್ತು ಬಿಜೆಪಿಯ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಅವರ ಪುತ್ರ ಪ್ರಶಾಂತ್ ಕೆಎಸ್ಡಿಎಲ್ಗೆ ಕಚ್ಚಾ ಸಾಮಗ್ರಿಗಳ ಪೂರೈಕೆಯ ಗುತ್ತಿಗೆಯನ್ನ ತೆರವುಗೊಳಿಸಲು ಲಂಚ ವಸೂಲಿ ಮಾಡುವಾಗ ಸಿಕ್ಕಿಬಿದ್ದಿದ್ರು. ಪ್ರಶಾಂತ್ ನಿವಾಸ ಮತ್ತು ಕಚೇರಿಗಳ ಮೇಲೆ ದಾಳಿ ನಡೆಸಿದ್ದಾಗಿ ದಾಳಿ ನಡೆಸಲಾಗಿದ್ದು, ಲೆಕ್ಕಕ್ಕೆ ಸಿಗದ ಎಂಟು ಪಾಯಿಂಟ್ ಎರಡು ಸೊನ್ನೆ ಕೋಟಿ ರೂಪಾಯಿ ಜಪ್ತಿಯಾಗಿತ್ತು. ಇನ್ನು ಮೈಸೂರು ಸ್ಯಾಂಡಲ್ ಸೋಪ್ ಬಗ್ಗೆ ನೂರು ಕಾಲಕ್ಕೂ ಹೆಚ್ಚಿನ ಶ್ರೀಮಂತ ಇತಿಹಾಸವನ್ನ ಹೊಂದಿರುತ್ತದೆ. ಮೈಸೂರು ಸ್ಯಾಂಡಲ್ ಸೋಪ್ ಸುಮಾರು ಹನ್ನೆರಡು ದೇಶಗಳಲ್ಲಿ ಅಸ್ತಿತ್ವವನ್ನ ಹೊಂದಿರುವ ಭಾರತದ ಪ್ರಮುಖ ಬ್ರ್ಯಾಂಡ್ಗಳಲ್ಲಿ ಒಂದಾಗಿದೆ. ಸೋಪನ್ನ U S A, U U A E, United Kingdom ಮತ್ತು ಸಿಂಗಾಪುರಕ್ಕೆ ರಫ್ತು ಮಾಡಲಾಗುತ್ತೆ. ಮೈಸೂರಿನ ಹಿಂದಿನ ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಅಂದಿನ ದಿವಾನ್ ಸರ್ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮೈಸೂರು ಸ್ಯಾಂಡಲ್ ಸೋಪ್ ಮತ್ತು ಸ್ಯಾಂಡಲ್ ಆಯಿಲ್ ಅನ್ನ ಬಿಡುಗಡೆ ಮಾಡಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಇದು ಮೈಸೂರು ಅಂದಿನ ಮೈಸೂರು ರಾಜ್ಯವನ್ನ ಜಾಗತಿಕ ರೂಪದಲ್ಲಿ ಮುನ್ನಡೆಗೆ ತರುವಂತಹ ಪ್ರಯತ್ನವಾಗಿತ್ತು. ಆರಂಭದಲ್ಲಿ ಅವರು ಉತ್ಪನ್ನವನ್ನ ಭಾರತದ ಸುಗಂಧ ರಾಯಭಾರಿ ಅಂತ ಕರಿತಾ ಇದ್ರು. ಆದ್ರೆ ಕೆಎಸ್ಡಿಎಲ್ ಬಂದ ನಂತರ ವಿದೇಶಿ ಅತಿಥಿಯೊಬ್ರು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಶ್ರೀಗಂಧದ ಎಣ್ಣೆಯಿಂದ ಮಾಡಿದ ಸಾಬೂನುಗಳ ಉಡುಗೊರೆ ಮತ್ತು ಪ್ಯಾಕ್ ಅನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಉಡುಗೊರೆಯಾಗಿ ನೀಡಿದ್ರು. ಅವರು ಉತ್ಪನ್ನಗಳಿಂದ ಪ್ರಭಾವಿತರಾದರು. ಸಾಬೂನು ಮತ್ತು ಸುಗಂಧ ದ್ರವ್ಯ ತಂತ್ರಜ್ಞಾನ ಹಿಂದಿರುಗಿದ ನಂತರ ಮೈಸೂರು ಸ್ಯಾಂಡಲ್ ಸೋಪ್ ಅನ್ನ ಬಿಡುಗಡೆ ಮಾಡಲಾಯಿತು ಅಂತ ಮಾಹಿತಿ ಕೊಟ್ಟಿದ್ದಾರೆ.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ನೂರು ವರ್ಷಕ್ಕಿಂತಲೂ ಶ್ರೀಮಂತ ಇತಿಹಾಸವನ್ನು ಹೊಂದಿದ್ದ ಮೈಸೂರು ಸ್ಯಾಂಡಲ್ ಸೋಪನ್ನ ಯಾವ ರೀತಿ ದುರ್ಬಳಕೆ ಮಾಡಿಕೊಂಡು ಜನ ಆಟ ಆಡ್ತಾ ಇದ್ರು ಜನರ ಭಾವನೆಗಳ ಜೊತೆಗೆ ಅಥವಾ ಜನರ ಒಂದು ಆ, ಬೇಡಿಕೆ ಜೊತೆಗೆ ಅಂತ ಹೇಳಿ. ಇದೇ ರೀತಿಯ ಮತ್ತಷ್ಟು ಸ್ಪೆಷಲ್ ಕವರ್ ಸ್ಟೋರಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.